Hello ಹಾ
Hello sir, ನಮಸ್ಕಾರ ಸರ್.
ಹಾ
ಸರ್ ಏನಿಲ್ಲ, ಏನು ಸರ್ ಈಗ ನಮ್ಮ ದರ್ಶನ್ ಬಾಕ್ಸು ಏನು ಸಮಸ್ಯೆ?
ನನ್ನ ಯಾಕೆ ಕೇಳ್ತೀಯಲ್ಲ?
ಇರ್ಲಿ ಇರ್ಲಿ ಹೇಳಿ ಬಾಸ್, ನೀವೇ ನನಗೆ ಬಾಸ್.
ಏಯ್, ನನ್ನ ಯಾಕೆ ಕೇಳ್ತೀಯೋ?
ಸಮಸ್ಯೆ ಹೆಂಗೆ ನೀವು ಹೇಳ್ ಎಲ್ಲ ಹೇಳ್ತೀರಾ ಬಾಸ್ ನೀವು?
ನಾನೆಲ್ಲ ಹೇಳ್ತೀನಲ್ಲೇ, ಕಾಲ್ ಮುರಿತೀನಿ.
ಸಮಸ್ಯೆಗೆ ಪರಿಹಾರ ಅದು ಏನಕ್ಕೆ ಸಮಸ್ಯೆ ಆಯ್ತು, ಏನೇನು ಏನು
ಏನೋ ಮಾಡಿರ್ತೀಯ ನೀನೇ ಕಿತಾಪತಿ.
ಇದು ಹೇಳಿ ಬಾಸ್ ನೀವು, ನೀವೆಲ್ಲ ಹೇಳ್ತೀರಾ.
ಏಯ್ ಕಿತಾಪತಿ, ಸಿ ಎಂ ಹೆಸರು ಇಟ್ಕೊಂಡಿದ್ಯಲ್ಲೋ ನಿಂದು ಫೋನ್ಗೆ?
ಏನಮ್ಮ ಏನಕ್ಕೆ ಬಾಸು?
ಸಿ ಎಂ ಸಿದ್ದರಾಮಯ್ಯ ಅಂತ ಇಟ್ಕೊಂಡಿದ್ಯಾ ನಿನ್ ಫೋನ್ಗೆ ಕಾಲರ್ ಐಡಿ ನೀನು?
ಯಾರು ಯಾರು ನೀವು ಯಾರೇ ಆ್ಯಡ್ ಮಾಡಿರ್ತೀರ ಹೇಳಿ ಬಾಸ್. ಅವೆಲ್ಲ ಬಿಡಿ ಬಾಸ್, ಓಲೆ ಇದು ಏನ್ ಬಾಸ್ ಇದು ಸಮಸ್ಯೆ ಫಿಲಮ್ ಇಂಡಸ್ಟ್ರಿ ಹಿಂಗಾತಲ್ಲ?
ಪೊಲೀಸರ ಕಾಲು ಹಿಡಿದ ದರ್ಶನ್, ನನ್ನನ್ನು ಬಿಟ್ಟು ಬಿಡಿ ಪ್ಲೀಸ್ ಸಾರ್, ಪ್ಲೀಸ್ ಸಾರ್, ನನಗೊಂದು ಸಿಗರೇಟ್ ಕೊಡಿ ಸಾರ್ ಅಂತ ಕೇಳ್ಕೊಂಡಂತೆ.
ಹಾಂ
ಯಾಕೋ ನಿಮ್ ಬಾಸು?
ಇಲ್ಲ ಬಾಸು, ಕೇಳಿ ನೀವು ಅದಕ್ಕೆಲ್ಲ ಒಂದು ಉತ್ತರ ಕೊಡ್ತೀರಾ ಬಾಸ್ ನೀವು ಸತ್ಯ?
ನೀನು ನಿಮ್ ಬಾಸಲ್ಲೇನವನು? ಅರೇ ಲೇ, ನೀನ್ ಯಾರು?
ನಾವು ಬಾಸ್ ನಮ್ಮ ಭಾಷೆ ಅವರು ನಾಡಿದ್ದು ನಮ್ಮ ಭಾಷೆ. ಬಟ್ ಏನ್ ಗೊತ್ತಾ ಬಾಸು, ನೀನು ನೀವೊಂದು ಅದಕ್ಕೊಂದು ಉತ್ತರ ಕೊಡ್ತೀರಾ ಸತ್ಯ?
ಎಂತ ಗತಿ ಬಂತಲೇ, ಎಂತ ಗತಿ ಬಂತ ನಿಮ್ ಬಾಸ್ಗೆ. ಏ, ನಿಮ್ ಬಾಸ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯೇನೋ?
ನಮಗೆ ಏನು ಬಂದಿಲ್ಲ.
ಕಂಡವ್ರನ್ನೆಲ್ಲ ಸೂಳೆಗುಟ್ಟಿದ ಸೂಳೆ ಮಗಳ ಅಂತ ಕರೆದ. ಅವನ ಅಭಿಮಾನಿಗಳೊಂದು ಆರ್ ಸಾವಿರ ಜನ ನನಗೆ ಹೆಣ್ಣ ನಿಂದನೆ ಮಾಡಿದ್ದಾರೆ ಅಂತದ್ದು ಒಬ್ಬ ಹೆಣ್ಣ ನಿಂದನೆ ಮಾಡ್ದ ಅಂತ ಕೊಲೆ ಮಾಡಿಸ್ತಾನಲ್ಲ ಅವನು.
ಯಾರು ಬಾಸು ನೀ ಸಾರ್? ಸಾರ್ ತಪ್ಪು ಅವೆಲ್ಲ, ಇವೆ ಇದೆಲ್ಲ ತಪ್ಪು. ಯಾರು ಒಬ್ಬರೇ ಒಬ್ರು ಅಭಿಮಾನಿಗಳೇ ನಮ್ಮ ಭಾಷೆಗೆ ಹೆಣ್ಣು ಮಕ್ಳ ಬಗ್ಗೆ ಗೌ ಅಗೌರವವಾಗಿ ಮಾತಾಡಲ್ಲ. ನಿಮ್ ಬಗ್ಗೆ
ಇವಾಗ ತೋರ್ಸಿದ್ರೆ ನಿನ್ಗೆ ಆರ್ ಸಾವಿರ ಆರ್ ಸಾವಿರ ಕಾಲ್ ಇವತ್ತು ಬಂದಿದೆ.
ನಿಮ್ ಬಗ್ಗೆ ಒಂದು ಗೌರವ ಇದೆ.
ಅಮ್ಮನ ಅಕ್ಕನ್ನೇ ಶುರು ಮಾಡಿದವರು.
ನಿಮ್ ಬಗ್ಗೆನಾ?
ಹೌದು.
ಚಾನ್ಸೇ ಇಲ್ಲ ಬಾಸ್, ಚಾನ್ಸೇ ಇಲ್ಲ.
ಏ ಏ ಲೂಸಾ ನಿನ್ಗೆ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ್ಲೂ ನೋಡು ನೀನು, ನೀನ್ ಎಂತ ನೀನ್ ಎಂತ ಕ್ರಿಮಿನಲ್ ಅಂದ್ರೆ, ನೀನ್ ಎಂತ ಕ್ರಿಮಿನಲ್ ಅಂದ್ರೆ
ಸೂಪರ್, ನಾನು ಚಾನ್ಸೇ ಇಲ್ಲ. ಚಾಲೆಂಜ್ ಮಾಡ್ತೀನಿ, ಚಾಲೆಂಜ್ ಮಾಡ್ತೀನಿ, ನಿಮ್ ಕಾಲೇಜ್ ಕೊಡಿಬೇಕಾದ್ರೆ ನಿಮಗೆ ಚಾಲೆಂಜ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಿಮ್ ಬಗ್ಗೆ ಒಂದೇ ಒಂದ್ ಕೆಟ್ಟ ಮಾತು ಏನು ಗೊತ್ತಾ ಏನು ಗೊತ್ತಾ ಏನು ಗೊತ್ತಾ ಒಂದೇ ಒಂದೇ ಹೇಳಿ ಕೇಳ್ತಾರೆ, ನೀವು ಇರೋ ಸತ್ಯ ಹೇಳ್ತೀರಾ.
ನೀನ್ ಇವಾಗ ಇಲ್ಲ ಬಂಗಾರ, ನೀನ್ ಹೊಗಳ್ಬೇಡ, ನೀನ್ ಬೇಕಾದ್ರೆ ಬೈದ್ ಬಿಡು. ಆದ್ರೆ
ವಾಗ್ಲದೇ ಇಲ್ಲ ಬಸ್ ನಿಮ್ ಬಗ್ಗೆ ಏನು. ನೀವೇ ಹೇಳ್ತೀರಾ ಏಕವಚನ ಮಾತಾಡಿ ಬಹುವಚನ ಬೇಡ ಅಂತೀರಾ.
ಹಾ
ನಾವು ಚಾಲೆಂಜ್ ಮಾಡ್ತೀವಿ, ನೀವು ಯಾವತ್ತೇ ಅಲ್ಲಿ ಇರೋ ಸತ್ಯ ಹೇಳ್ತೀರಾ. ಯಾರು ಎಲ್ಲಾರ ಬಗ್ಗೆನೂ ಹೇಳ್ತೀರಾ, ಓಪನ್ ಆಗಿ ಹೇಳ್ತೀರಾ. ಸೂಪರ್.
ಇವಾಗ ನೋಡಪ್ಪ, ನೀನ್ ಇವಾಗ ಸಿ ಎಂ ಸಿದ್ದರಾಮಯ್ಯ ಅಂತ ಹೆಸರು ಹಾಕೊಂಡಿದ್ಯಾ?
ನಾವ್ ಯಾಕೆ ಹಾಕೋಣ? ಯಾವನ ನಿಮ್ಮಂಗೆ ಈಗ ಕಾಲ್ ಮಾಡಿದ್ರು ಯಾರೋ ಸೇವ್ ಮಾಡಿರ್ತಾರೆ.
ತೆಗಿ ತೆಗಿ ನೀನು ತೆಗಿ ಅದನ್ನ ನೀನು. ಇಂಥ ಸುಳ್ಳು
ನಾನ್ ಹೆಂಗ್ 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 ಬಸ್ ಹೇಳಿ ಬಸ್ ನಾನು ತೆಗಿತೀನಿ? ನನಗೆ ಅದು ಗೊತ್ತಿಲ್ಲ.
ಕಾಲರ್ ಐಡಿ ಕಾಲರ್ ಐಡಿಗೆ ಯಾರ್ದು
ನಾನು ಸಿಮ್ ತಗೊಂಡಿದ್ದೀನಿ, ಫೋನ್ ಮಾಡ್ತಾ ಇದ್ದೀನಿ. ನನಗೆ ಅದು ಬೇಕು, ಅದೆಲ್ಲ ನಂಗೆ ಅಗೌರವ, ನಂಗೆ ಅವೆಲ್ಲ ಸರಿಯಾಗಲ್ಲ.
ಇವಾಗ ನೋಡಪ್ಪ, ನಿನ್ ನೀ ನನ್ ಗೌರವ ಬೇಡ, ನೀನು ಬಾರೋ ಹೋಗು ಅಂತೇಳು.
ನಿಮ್ಮ ಮೇಲೆ ಒಂದು ಗೌರವ ಐತೆ, ಫೋನ್ ಮಾಡಿದ್ದೀನಿ. ಈಗ ನಡೀತಿರೋ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಅದೇನು ಸಮಸ್ಯೆ ಇದೆ ಕೇಳ್ತಿರೋದು ಅಷ್ಟೇ.
ನೋಡ, ಬಾರೋ ಹೋಗು ಅಂತೇಳು. ಹೆಣ್ಣ ನಿಂದನೆ ಮಾಡಿದ್ರೆ ಮಾತ್ರ ಷಂಡ ಅಂತೀನಿ. ನೀನ್ ಏನಾದ್ರೂ ಬೈಯೆ, ಆದ್ರೆ ಒಂದ್ ಹೇಳ್ತೀನಿ, ಯಾಕೆ ಇವನು ಯಾಕೆ ಇವನಿಂತ ಕೆಲಸ ಮಾಡ್ದ ಹೇಳು?
ಸತ್ಯ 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 ಸತ್ಯ. ಇಲ್ಲ ಬಸ್ಸು, ಮಾಡಿಲ್ಲ ಬಸ್ಸು, ನಮ್ಮ ಬಾಸು ಮಾಡಿಲ್ಲ. ಸತ್ಯ ಹೇಳ್ತೀನಿ, ನೀವು ಲಾಸ್ಟ್ ಟೈಮ್ ಎಲ್ಲ ಬೈದಿದ್ದು ಸತ್ಯ, ಅದು ಒಪ್ಕೊಂತೀವಿ. ಬಟ್ ಏನೇನೋ ಯಾರು ಬೈದ್ರು ಅಂತೇಳಿ ಅಭಿಮಾನಿಗಳು ಬೈದ್ರು ಅಂತ ಒಪ್ಕೊಂಡೆ, ನೀವು ಬೈದಿದ್ದು ಸತ್ಯ. ಬಟ್ ಆದ್ರೂ ಈಗ ಹೇಳಿದ್ರಲ್ಲ ಬಸ್ಸು, ನಮ್ಮ ತಾಯಣ್ಣ ನಮ್ಮ ಬಾಸು ಒಲೆಗಡ್ಕಲ್ಲ ಬಾಸು, ಸತ್ಯ ಹೇಳ್ತೀನಿ ಬಾಸು.
ಅಲ್ವೋ?
ನೀವ್ ಹೆಂಗೆ ಸಮಾಜ ಸೇವೆ ಮಾಡ್ತಿದ್ದೀರಾ ಅದೇ ಟೈಪ್ ಬಾಸು ನಮ್ಮ ಬಾಸು. ಸತ್ಯ ಬಾಸು ಹೇಳ್ತೀನಿ.
ಅಯ್ಯೋ ಪಾಪ, ಎಷ್ಟು ಒಳ್ಳೆ ಹುಡುಗ ಕಣೋ ನೀನು, ಪಾಪ ಕಣೋ ಅಲ್ಲಿ ನೀನು. ಏ ಅಲ್ವೋ, ಹೊಡೆದಿಲ್ಲ. ಆದ್ರೆ ಇವಾಗ ನೋಡಪ್ಪ, ನೀನ್ ಇವಾಗ ನಾನೇ ನೀನೇ ಆಗಿದ್ರೆ ನಾನ್ ಹೇಳ, ನಿನ್ ಗುಣ ನೋಡ್ದೆ ಇವಾಗ, ನೀನೇ ಬಾಸ್ ಅಂತ ಇಟ್ಕೋ, ನೀನೇ ಬಾಸು, ನಿಮ್ಮ ಅಭಿಮಾನಿಗಳೆಲ್ಲ ಬಂದಿದ್ದಾರೆ, ಯಾರೋ ಒಬ್ಬ ಹುಡುಗನ್ನ ನೀವು ಹೊಡಿತಾ ಇದ್ರಿ, ಏನಕ್ಕೆ ಹೊಡಿತಾ ಇದ್ರಿ ಅಂದ್ರೆ ಅವನ ಒಂದ್ ಕೆಟ್ಟ ಕೆಲಸ ಮಾಡಿದಾನೆ, ಹೊಡಿಯೋ ರಭಸದಲ್ಲಿ ಅವ್ನ್ ಸತ್ತೋಗ್ಬಿಟ್ಟ ಅಂತ ಇಟ್ಕೋ.
ಸರಿ ಬಾಸ್, ಹೇಳಿ.
ಹೇಳ ಕೇಳಿದ್ದೀನಿ.
ಸರಿ ಬಾಸ್, ಸರಿ ಬಾಸ್, ಹೇಳಿ.
ಅವಾಗ ನೀನು ಜೀವನದಲ್ಲಿ ಇಪ್ಪತ್ತೈದು ವರ್ಷ ಹೀರೋ ಆಗಿದ್ಯಾ, ನೀನು ಏನ್ ಹೇಳ್ತೀಯ ಗೊತ್ತಾ ನೀನು ಹುಡುಗರ್ಗೆ?
ಹಾಂ ಹಾಂ
ನೋಡ ಮಕ್ಕಳು, ನೀವು ಜೀವನದಲ್ಲಿ ಸುಖ ನೋಡಿಲ್ಲ, ಏರೋಪ್ಲೇನ್ ಅಲ್ಲೂ ಕೂತಿಲ್ಲ, ನೀವ್ ಯಾಕೆ ಏರೋಪ್ಲೇನ್ ಹತ್ತುತ್ತೀರಿ, ನೀವು ಹೋಗ್ಬಿಟ್ಟು ಎಲ್ಲ ಸೇಫ್ ಆಗ್ಬಿಡಿ, ನಾನು ಈ ಹತ್ಯೆ ನೀವೇ ಮಾಡಿರ್ಬೋದು, ಆದ್ರೆ ನನಗೋಸ್ಕರ ಮಾಡಿದಿರಿ, ನೀವೆಲ್ಲ ನಿಮ್ ನಿಮ್ ಊರ್ಗ್ ಹೋಗ್ಬಿಟ್ಟೋಗಿ, ನಾನು ಈ ಹತ್ಯೆನ ನನ್ ಮೇಲೆ ಹಾಕೋತೀನಿ, ನಾನ್ ಜೀವನದಲ್ಲಿ ಎಲ್ಲ ಸುಖ ನೋಡಿದೀನಿ, ಇನ್ನು ಸುಖ ನೋಡಕ್ ಏನು ಉಳಿದಿಲ್ಲ, ನಾನು ಈ ಈ ನೇರ ನನ್ ಮೇಲೆ ಹಾಕೋತೀನಿ ಅಂತ ಹೇಳ್ತಿದ್ಯಾ ಇಲ್ವಾ ಹೇಳು?
ಹಾಂ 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 ಓಕೆ. ಹ್ಞೂ ಬಸ್ ಒಂದು ಮಾತು ಹೇಳೋಣ ಬಸ್ಸು, ಏನಿಲ್ಲ ಬಸ್ಸು, ನ್ಯಾಯ ಅನ್ನೋ ಒಂದಿರುತ್ತೆ, ಕಾನೂನು ಕಾನೂನು ಎಲ್ಲರಿಗೂ ಒಂದೇ ಬಸ್ಸು.
ಹ್ಮ್ ಹಾ ಇಲ್ವೋ ಅವನು ಹೇಳು, ಏ ನೀನ್ ಹಂಗೆ, ನೀನ್ ಇವಾಗ ಯಾರೇ ಮಾಡಿದ್ರು
ತಪ್ಪು ತಪ್ಪು ಯಾರು ಮಾಡೋ ತಪ್ಪೇ ಬಸ್ಸು. ಬಸ್ಸು ಇಷ್ಟದಾಗ ನೀವು ಹೇಳಿದ ಮಾತು ಕೇಳಿಲ್ಲ ಬಸ್ ನಾವು.
ನೀನ್ ಹೇಳೋದು ನಾನ್ ಹೇಳೋದು ಕೇಳು. ಇವಾಗ ಅವನು ಅವನ್ ಜಾಗದಲ್ಲಿ ನೀನಾಗಿದ್ರೆ ಎಲ್ಲಾರನ್ನೂ ಸೇಫ್ ಮಾಡ್ಬಿಟ್ಟು ಹದಿನೇಳು ಜನ, ಇಪ್ಪತ್ ಜನ, ಮೂವತ್ ಜನನ ನಿನ್ ನಾನೇ ಮಾಡಿದ್ದು ಅಂತ ಒಪ್ಕೋತಿದ್ಯಾ ಇಲ್ವಾ?
ಆಯ್ತು ಬಸ್, ಹೇಳಿ ಹೇಳಿ ಬಸ್, ಆಯ್ತು. ಏನಕ್ಕೆ ಒಪ್ಕೋಣ ಬಸ್ಸು, ತಪ್ಪು ಮಾಡಿದಲ್ಲ ಬಸ್ಸು. ಬಸ್ಸು ಒಂದು ಮಾತು ಹೇಳ್ತೀನಿ ಕೇಳಿ ಬಸ್ಸು, ನೀವು ಇಷ್ಟದಾಗ ಹೇಳಿದ್ ನಾನು ಕೇಳಿದೆ, ಒಂದೇ ಮಾತು ಹೇಳ್ತೀನಿ ಕೇಳಿ ಬಸ್ಸು.
ಮಾಡಿದ್ಯಲ್ಲೋ. ಹಾ ಹಾ
ನಮ್ಮ ಬಾಸ್ ತಪ್ಪು ಮಾಡ್ದ ಬಸ್ಸು. ಯಾವತ್ತು ಹೆಣ್ಮಕ್ಳಿಗೆ ಗೌರವ ಕೊಡ್ತಾ, ನೀವ್ ಹೆಂಗ್ ನೀವ್ ಹೆಂಗ್ ಕೊಡ್ತಿರೋ ಗೌರವ ನಮ್ಮ ತಾಯಣ್ಣ ಅದಕ್ಕಿಂತ ಹೆಚ್ಚಾಗಿ ಕೊಡ್ತಾ ಗೌರವ ನಮ್ಮ ಬಾಸ್ ಹೆಣ್ಮಕ್ಳಿಗೆ. ನೀವು ತಪ್ಪು ತಿಳ್ಕೊಂಡಿರೋ ಬಾಸ್ ನಮ್ಮ ತಾಯಣ್ಣಗೆ. ನಮ್ಮ ಬಾಸ್ ನಾವು ಬೈತಾ ಇದ್ದೀರಾ ಒಪ್ಕೊಂತೀವಿ, ನಮ್ಮ ತಾಯಣ್ಣಗೆ ಒಳ್ಳೆ ಮನುಷ್ಯ ಬಾಸ್ ಅವರು. ಯಾವತ್ತು ಹೆಣ್ಮಕ್ಳ ಬಗ್ಗೆ ಅಗೌರವ ಮಾತಾಡಲ್ಲ ನಮ್ಮ ಹಾಂ ಹಾಂ ಹೇಳಿ ಬಾಸ್.
ಓಕೆ, ಒಂದ್ ಕೆಲ್ಸ ಮಾಡು ಒಂದ್ ಕೆಲ್ಸ ಮಾಡು ಅದೃಷ್ಟ ಲಕ್ಷ್ಮಿನ ಬೆತ್ತಲೆ ಮಾಡಿ ರೂಮ್ ಒಳಗ್ ಹಾಕೊಂಡ್ ಕೂತ್ ಕುಳ್ಸ್ಕೋತೀನಿ ಅಂದ್ರೆ ಅದು ತಪ್ಪಾ ಸರಿನಾ?
ಹಾಂ ಬಸ್ಸು ಅದು ಬಸ್ಸು ಅದು ಯಾವ್ದೋ ಒಂದು ರೀತಿ ಮಾತಾಡಿದ್ರು ಬಸ್ಸು, ಅದು ನಿಮಗೆ ಬೇಜಾರಾಯ್ತು, ನೀವು ಮಾತಾಡಿದ್ರಿ. ಲಾಸ್ಟ್ ಟೈಮು ಒಂದು ಮೂರು ನಾಲ್ಕು ತಿಂಗಳು ಆರು ತಿಂಗಳ ಹಿಂದೆ ನಾನು ಕೇಳಿಸ್ಕೊಂಡೆ.
ಸತ್ಯವಲ್ಲೇ ಹೇಳ್ತೀನಿ ಕೇಳಿ ಬಸ್ಸು, ನಮ್ಮ ಬಾಸು ದೇವ್ರಂತ ಮನುಷ್ಯ ಬಾಸು. ನಿಮಗೂ ಗೊತ್ತದು, ನಿಮ್ಮ ತಾಯಿನಿಗೂ ನಿಮ್ಮ ಮನ್ಸ್ಪೂರ್ವಕ್ಕೆ ನಿಂಗೆ ಗೊತ್ತು, ನಿಮಗೂ ಅದು.
ಆಯ್ತು.
ನೀವು ಅದನ್ನ ಯಾರ್ಯಾರೋ ಹಿಂಗೆ ಹಿಂಗೆ ಪ್ರಶ್ನೆ ಮಾಡೋದಕ್ಕೆ ಬೆಳ್ಸೋದಕ್ಕೆ ನೀವು ಅದನ್ನ ಅಗೌರವ ತಿಳ್ಕೊಂಡಿದ್ದೀರಾ, ನಿಮಗೂ ಗೊತ್ತದು.
ಹ್ಮ್
ಯಾಕೆಂದ್ರೆ ನೀವು ಫಸ್ಟಿಂದ ನಮ್ಮ ಡಿ ಬಾಸ್ ಬಗ್ಗೆ ಗೌರವ ಐತೆ ನಿಮಗೆ, ನಿಮಗೆ ನಮ್ಮ ಡಿ ಬಾಸ್ ಬಗ್ಗೆ ಗೌರವ ಐತೆ
ಓಕೆ, ನ್ಯೂಸ್ ನ್ಯೂಸ್ ರೀಡರ್ಸ್ಗೆಲ್ಲ ನ್ಯೂಸ್ ರೀಡರ್ಸ್ಗೆಲ್ಲ ಇಲ್ಲಿ ನ್ಯೂಸ್ ರೀಡರ್ಸ್ಗೆಲ್ಲ
ಬಸ್. ಒಂದೇ ಮಾತು ಹೇಳಿ ಬಸ್ಸು, ನಂಗೇನು ಬೇಜಾರಿಲ್ಲ. ನಿಮಗೆ ನಮ್ಮ ಬಾಸ್ ಬಗ್ಗೆ ಗೌರವ ಇಲ್ಲ ಬಸ್, ಹೇಳಿ ಬಸ್. ಅವ್ರು ಒಳ್ಳೆ ಕೆಲಸಕ್ಕೆ ಒಳ್ಳೆ ಕೆಲಸಕ್ಕೆ ಗೌರವ ಇಲ್ವಾ?
ನನಗೆ ಈ ಜಗತ್ತಲ್ಲಿ ನನಗೆ ಈ ಜಗತ್ತಲ್ಲಿ ಎಲ್ಲರಲ್ಲೂ ದೇವ್ರನ್ನ ಕಾಣ್ತೀನಿ ನಾನು, ಯಾರಿಗೂ ಕೆಟ್ಟ ಬಯಸೋದಿಲ್ಲ.
ಹಾ, ಸತ್ಯ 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 ಬಾಸ್, ಸತ್ಯ ಬಾಸ್.
ಆದ್ರೆ ನ್ಯೂಸ್ ರೀಡರ್ಸ್ಗೆ ನ್ಯೂಸ್ ರೀಡರ್ಸ್ಗೆ ಸುಳ್ಳೆ ಹುಟ್ಟಿದ ಸುಳ್ಳೆ ಮಕ್ಕಳು ಅಂತ ಯಾಕಂದ?
ಹಾ ಬಸ್ಸು, ಅದು ರೆಕಾರ್ಡ್ ಬಸ್ಸು ಅವ್ರದ್ದು, ಅವ್ರದ್ದಲ್ಲ ಬಸ್. ಚಾಲೆಂಜ್ ಮಾಡ್ತೀನಿ ಬಸ್.
ಅಯ್ಯೋ ಬಂಗಾರ,
ಯಾರ್ಯಾರೋ ಆಗ್ತಾರಲ್ಲ ಮಾಡಿರ್ ಬಸ್ಸು, ಸತ್ಯ ಹೇಳ್ತೀನಿ.
ಅವನ್ ಎಷ್ಟು ಅದೃಷ್ಟವಂತ ಕಣ ಲೇ ನಿಮ್ಮಂತ.
ಯಾಕೆಂದ್ರೆ ನಿಮಗೆ ಗೊತ್ತು ಬಸ್ ಅದು, ನಿಮಗೆ ಸತ್ಯ ಗೊತ್ತು ಅಲ್ಲಲ್ಲ, ನಿಮಗೆ ಸತ್ಯ ಸತ್ಯದೇ ಗೊತ್ತು ನಿಮಗೆ. ಯಾಕೆಂದ್ರೆ ನೀವು ಎಲ್ಲ ಜ್ಞಾನ ತಿಳ್ಕೊಂಡರು, ನೀವು ಯಾರ ಬಗ್ಗೆನೂ ಪರ ವಿರೋಧ ಇಲ್ಲ, ಸತ್ಯವಾಗಿ ಮಾತಾಡ್ತಿದ್ದೀರ, ಒಪ್ಕೊಂತೀವಿ. ಬಟ್ ಅದೇ ಗೊತ್ತಾ ಬಸ್ಸು, ಸತ್ಯವಾದ ನಿಮಗೆ ನಮ್ಮ ಬಾಸ್ ಬಗ್ಗೆ ಒಳ್ಳೆ ಅಭಿಮಾನ ಐತೆ, ಗೌರವ ಐತೆ. ಬಾಸು ಯಾವತ್ತು ಹೆಣ್ಮಕ್ಳ ಬಗ್ಗೆ ಯಾವತ್ತೇ ಆಗಲಿ ಒಂದೇ ಒಂದು ಕ್ಷಣ ಕೆಟ್ಟ ರೀತಿ ಮಾತಾಡಿಲ್ಲ, ಕೆಟ್ಟ ಒಂದೇ ಒಂದು ಅಗೌರವ ತೋರ್ಸಿಲ್ಲ ಬಸ್. ನಿಮಗೆ ಗೊತ್ತದು, ಯಾವ್ದಾವ್ದೋ ಒಂದು ಮಾತಿಗೆ ಯಾವ್ದಾವ್ದೋ ಒಂದು ನ್ಯೂಸ್ ತಿಳ್ಕೊಂಡು ಬಸ್ಸು ನೀವು ಮಾತಾಡಿದಿರ, ತಪ್ಪೈತೆ.
ಓಕೆ, ಹೆಂಡತಿನೂ ಹೊಡೆದಿಲ್ಲ ಅಲ್ಲೇನಾ?
ಬಟ್ ನಿಮಗೂ ಗೊತ್ತದು, ಮನ್ಸ್ಪೂರ್ವಕ ಹೇಳ್ತೀನಿ, ನಿಮ್ಮ ನೀವು ನಿಮ್ಮ ಮನ್ಸಿಗೆ ಕೆಡ್ತಲ್ಲ, ಸತ್ಯ ಹೇಳ್ತೀನಿ ಕೇಳ್ಕೊಳ್ಳಿ
ಓಕೆ, ನಿಮ್ಮ ತನ್ನ ಹೆಂಡತಿನ ಹೊಡೆದಿಲ್ವೇನೋ? ಹೆಂಡತಿ ಹೆಂಗಸಲ್ವೇನೋ?
ಬಸ್ಸು. ಚೆನ್ನಾಗಿಲ್ಲ ಬಸ್ ಅವರು,
ಹಾ
ಚೆನ್ನಾಗಿಲ್ಲ ಬಸ್ ಅವರು
ಓಕೆ, ಹೆಂಡತಿಗ್ ಮೋಸ ಮಾಡಿ ಇನ್ನೊಬ್ಬರ ಜೊತೆ ಸಹವಾಸ ಮಾಡೋದು ಒಳ್ಳೇದೇನಾ?
ಬಸ್, ಇಲ್ಲ ಬಸ್ಸು. ಬಸ್ಸು ಯಾರು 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 ಕಂಡಾರ ಬಸ್ಸು? ಇವತ್ತಿಗೆ ಆಧಾರ್ ಕಾರ್ಡಲ್ಲಿ ನಮ್ಮ ಬಾಸ್ ಮಿಸ್ಸಸ್ಸು ವಿಜಯಲಕ್ಷ್ಮಿ ಅಕ್ಕ, ನಮ್ಮ ಅಕ್ಕಿನ ಒಂದೇ, ಇನ್ಯಾರು ಇಲ್ಲ ಬಸ್ಸು.
ಮತ್ತೆ ಇವ್ರ ಜೊತೆ ಯಾಕಿದ್ದಿದ್ದು ಪಾಪ?
ಬಸ್ಸು ಯಾರು ಬಸ್ಸು ಮೀಡಿಯಾ ಹೇಳ್ತಾರೆ ಬಸ್ಸು, ನಿಮಗೂ ನಿಮ್ಮ ಬಗ್ಗೆನೂ ಹೇಳ್ತಾರೆ, ನಮ್ಮ ಬಗ್ಗೆನೂ ಹೇಳ್ತಾರೆ. ಬಟ್ ನಿಮಗೆ ಗೊತ್ತು ಅಗೌರವ ಹೆಂಗೆ ಗೌರವ ಹೆಂಗೆ ಅಂತ. ನೀವು ಓಪನ್ ಆಗಿ ಮಾತಾಡ್ತಿದ್ದೀರಾ, ಇವತ್ತಿನಲ್ಲ ಹದಿನೈದು ವರ್ಷದಿಂದ ಮಾಡ್ತಿದ್ದೀರಾ, ನಿಮಗೆ ನಮಗೆ ಗೊತ್ತದು.
ಓಕೆ, ಇವಾಗ ಇವಾಗ ಹೋಗ್ಲಿ, ನಮ್ ಭಾರತೀಯ ಭಾರತೀಯ
ಏನಿಲ್ಲ ಬಸ್ಸು, ನೀವು ಒಂದೇ ಒಂದು ಲೈವ್ ಮಾಡಿ ಬಸ್ಸು, ಒಂದೇ ಒಂದು ಲೈವ್ ಮಾಡಿ. ಏನ್ ಗೊತ್ತಾ, ಇಡೀ ನ್ಯೂಸು ಸತ್ಯ ಸತ್ಯತೆ ಇಟ್ಕೊಂಡ್ ಮಾತಾಡ್ರಿ ಅಂತ ಹೇಳ್ರಿ ಬಸ್ಸು.
ಅಲ್ವೋ ಕೇಳ, ಇಲ್ಲಿ ಭಾರತೀಯ ಸಂವಿಧಾನ ಮೇಲೆ ನಂಬಿಕೆ ಇದೆಯಾ ನಿನ್ಗೆ?
ನೀವು ನೀವ್ ಹೇಳಿ ಬಸ್ಸು, ಹೇಳಿ ಬಸ್ಸು. ಸತ್ಯ ಸತ್ಯ ನಮ್ಮ ತಾಯಣಗಿದೆ ಬಸ್ಸು.
ಹಾಗಾದ್ರೆ ಬಿಟ್ಬಿಡು, ಆ ಸಂವಿಧಾನ ಏನ್ ಶಿಕ್ಷೆ ಹಾಕಿದ್ರು ಅದು ಸತ್ಯ, ಬಿಟ್ಬಿಡು.
ಓಕೆ, ಸತ್ಯ ಬಸ್ಸು. ಸಂವಿಧಾನ ಏನ್ ಶಿಕ್ಷೆ ಶಿಕ್ಷೆ ಕೊಟ್ರು ಬಸ್ಸು, ಅದಕ್ಕೆ ನಾವು ಬದ್ಧ ಬದ್ಧ ಬಸ್ಸು.
ಹ್ಮ್ ಓ
ಬಟ್ ಏನ್ ಗೊತ್ತಾ ಬಸ್ಸು, ಈ ಮೀಡಿಯಾ ಐತಲ್ಲ ಬಸ್ಸು, ಆ ಮೀಡಿಯಾ ಒಂದ್ ಚೂರೇ ಒಂದೇ ಒಂದ್ ಚೂರು ಚೂರು ಒಂದೇ ಒಂದ್ ಸ್ವಲ್ಪ ಸ್ವಲ್ಪ ನ್ಯಾಯ ಮಾತಾಡಕ್ ಹೇಳಿ ಬಸ್, ಸಾಕಷ್ಟೇ. ನಿಮ್ಮ ನಿಮ್ಮ ಮಾತು ಕೇಳ್ತಾರೆ, ನಮ್ಮ ಮಾತು ಕೇಳಲ್ಲ ಬಸ್ಸು. ನಿಮ್ಮ ಮಾತು ನಮ್ಮ ತಾಯಿನ ಕೇಳ್ತಾರೆ, ಇಡೀ ಕರ್ನಾಟಕ ಕೇಳುತ್ತೆ.
ನನ್ನ ಯಾರು ಏ ಹೂ ಬಂಗಾರು, ನನ್ ಮಾತು ಯಾರ ಕೇಳ್ತಾರೆ ಲೇ?
ಇಲ್ಲ ನಿಮ್ ಬಸ್ಸು ನೀವ್ ಹಂಗ ಅನ್ಕೊಂಡಿದ್ದೀರಾ ನಮ್ಮ ತಾಯಿನಗುವೆ ನಿಮ್ ಮಾತು ಯಾರು ಕೇಳ್ತಾರೆ ಅಂತ. ನಮ್ಮ ತಾಯಿನವ್ರು ಕೇಳ್ತಾರೆ, ನೀವು ಒಂದೇ ಮಾತಾಡಿ, ಇಡೀ ಮೀಡಿಯಾ ನ್ಯಾಯ ಮಾತಾಡಕ್ ಹೇಳಿ ಅಷ್ಟೇ.
ನ್ಯಾಯ ಮಾತಾಡಿ ಕೇಳಿ. ಪೊಲೀಸು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಹೋಮ್ ಮಿನಿಸ್ಟ್ರಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅವ್ರು ಮಾಡ್ಕೊಳ್ಳಿ.
ಒಟ್ನಲ್ಲಿ ಒಂದ್ ಹೇಳ್ತೀನಲ್ಲಿ, ನೀನು
ಅದ್ರಾಗ ಏನ್ ನ್ಯಾಯ ಐತೆ ಅದ್ ಮಾತಾಡ್ಕೊಳ್ಳಿ ಬಸ್ಸು.
ತುಂಬಾ ಏ ನಿಂದ ಎಷ್ಟು ಒಳ್ಳೆಯವನ ನೀನು ಲೇ, ಪರಿಶುದ್ಧ ಭಕ್ತಿ ಕಣ ನಿಂದು ಲೇ, ನಿಂಗ್ ಗೊತ್ತಿಲ್ವೋ ಲೇ?
ಎಲ್ಲಾರು ಬಸ್ಸು ಏನ್ ಬಸ್ಸು ನೀವು ಬಸ್ಸು ನಿಮಗೆ ಗೊತ್ತದು ಅಲ್ಲ ಬಸ್ಸು. ಏನ್ ಗೊತ್ತಾ ಬಸ್ಸು, ನಿಮಗೆಲ್ಲ ಗೊತ್ತು, ನಿಮಗೆಲ್ಲ ಗೊತ್ತು ನ್ಯಾಯ ಹೆಂಗೆ ಅಂತ, ಯಾವ್ಯಾವ ಟೈಮಲ್ಲಿ ಹೆಂಗೆ ಮಾತಾಡ್ತಾರೆ ಅಂತ. ಏನ್ ಗೊತ್ತಾ ಬಸ್ಸು, ಅವ್ರೆಲ್ಲರೂ ಒಂದೇ ಒಂದ್ ಕ್ಷಣ ಎಲ್ಲ ಎಲ್ಲ ಬಿಟ್ಬಿಟ್ಟು ನ್ಯಾಯ ಮಾತಾಡ ಕೇಳಿ ಬಸ್ ಸಾಕು.
ಅಲ್ವೋ, ನೀನ್ ಇದೇ ಭಕ್ತಿ ಪ್ರೀತಿ ದೇವ್ರ ಬಗ್ಗೆ ತೋರಿಸಿದ್ರೆ ಇಷ್ಟೊತ್ತಿಗೆ ಪ್ರತ್ಯಕ್ಷ ಆಗ್ಬಿಡ್ತಿದ್ರು ದೇವ್ರು, ಅಂತ ಭಕ್ತಿ ನಿಂದು. ಏ ನಿಜವಲ್ಲ, ನಾನಲ್ಲಪ್ಪ ನಾನ್
ಬಸವ ನಂಗೆ ದೇವ್ರು, ನಮ್ ಡಿ ಬಾಸ್ ದೇವ್ರು, ನೀನು ನಮಗೆ ಡಿ ಬಾಸು, ನೀನು ನಮಗೆ ಬಾಸು ದೇವ್ರು, ಇಬ್ರು ಒಂದೇ. ಬಟ್ ಇಬ್ರು ತಪ್ಪು ಮಾಡೋದಂತ ಗೊತ್ತು ನನಗೆ, ಇಬ್ರು ನ್ಯಾಯ ಮಾತಾಡ್ತಿದಾರ. ಬಟ್ ಬಸ್ಸು ದೇವ್ರು ಇವ ಈ ನನ್ನ ಮಕ್ಳಿದಾರಲ್ಲ ಮೀಡಿಯಾ ಅವರು ಇವರು ಕಳ್ಳನ್ ಮಕ್ಳಿದಾರ ಬಸ್ಸು, ರಾಜಕೀಯ ಎಲ್ಲಾ ನನ್ನ ಮಕ್ಳು ಅವರು.
ಏ ಬೈಬೇಡ ಹಂಗೆ ನೋಡು, ಶಂಡ್ ಕೆಟ್ಟ ಮಾತುಗಳು ಬೈದ್ರೆ ನಾನ್ ನಿನ್ನ ಹತ್ರ
Sorry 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 boss, ನಾ ಕೆಟ್ಟ ಮಾಡಿಲ್ಲ, ಕೆಟ್ಟ ಮಾತಿಲ್ಲ.
ಆಯ್ತು ಬಿಟ್ಬಿಡು. ಯಾರು ಯಾರ ಮಕ್ಳಲ್ಲಿ, ಅವ್ರವ್ರ ಅಪ್ಪನ ಮಕ್ಳೆಲ್ಲ.
ಸಾರಿ ಸಾರಿ ಬಾಸ್, ಸಾರಿ ಬಾಸ್, ತಪ್ಪಾಯ್ತು.
ಹ್ಮ್
ಬಟ್ ಬಸ್ಸು ನೋವಾಗಲ್ಲ ಬಾಸು, ನ್ಯಾಯ ಮಾತಾಡ್ಲಿ ಬಾಸು, ಬೇಜಾರಿಲ್ಲ
ಹೋಗೆ. ರೇಣುಕಾ ಸ್ವಾಮಿ ಹೆಂಗೆ ಸತ್ತ ಹೇಳ?
ಬಾಸು. ಹತ್ ಇನ್ನೊಂದ್ ಎರಡು ದಿವಸ ವೇಟ್ ಮಾಡಿ, ಇಪ್ಪತ್ತಕ್ಕೆ ಕೋರ್ಟ್ ಇದೆ, ಏನೋ ಒಂದು ಕೊಡ್ತಾರೆ ತೀರ್ಪು. ಅಲ್ಲಿವರೆಗೂ ಮುಚ್ಕೊಂಡು ಇರಕ್ಕಾಗ್ತಿಲ್ಲ ಬಸ್ ಮೀಡಿಯಾಗೆ.
ಓಕೆ, ರೇಣುಕಾ ಸ್ವಾಮಿನ ಅವನ ಅಭಿಮಾನಿ ಅದ್ವೋ ಇಲ್ವೋ ಗೊತ್ತಿಲ್ಲ.
ಯಾರಿಗ್ ಗೊತ್ತು ಬಸ್ಸು? ನಿಮಗ್ ಗೊತ್ತಾ, ನನಗ್ ಗೊತ್ತಾ, ದೇವ್ರಿಗೆ ಗೊತ್ತಾ, ಯಾರಿಗ್ ಗೊತ್ತು ಬಸ್ಸು? ಸತ್ತನಿಗ್ ಗೊತ್ತಾ, ಸಾಯಿಸ್ತಾನಿಗ್ ಗೊತ್ತು. ಅರ್ಥ ಮಾಡ್ಕೊಳ್ಳಿ ಬಸ್ಸು, ಯಾರು ಯಾರಿಗೂ ಸಾಯ್ಸಕ್ ಹೋಗಲ್ಲ, ಅರ್ಥ ಮಾಡ್ಕೊಳ್ಳಿ ಬಸ್ಸು. ಸಾಯ್ಸಂಗಿದ್ರೆ ಇಷ್ಟೊಂದು ಟೈಪು ಎಲ್ಲ ಹದಿನೈದು ಇಪ್ಪತ್ತು ಜನ ಕರ್ಕೊಂಡ್ ಸಾಯಿಸ್ಬೇಕಾ ಬಸ್ಸು ಅವನ್ನ? ಚಾಲೆಂಜ್ ಮಾಡಿ ಬಸ್ಸು ನೀವು, ನಿಮ್ಗೆಲ್ಲ ಗೊತ್ತು ಬಸ್ಸು, ನೀವೆಲ್ಲ ಅರ್ಧ ಅರ್ಧ ಇಂಥ ನನ್ನ ಮಕ್ಕಳನ್ನೆಲ್ಲ ನೋಡಿ ಎಲ್ಲ ಇದ್ ಮಾಡಿ ಇದ್ ಮಾಡಿದ್ದೀರ ಬಸ್ಸು.
ಮತ್ತೆ ನನ್ ಮಕ್ಳು ಅಂತ ಇದೀಯ, ಹಂಗ ಅನ್ಬಾರ್ದಲ್ಲಿ.
ಸಾರಿ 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 ನಮ್ ತಾಯಿನಗೂ ಸಾರಿ. ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಬಸ್ಸು, ಇನ್ ಇಂಥ ಇಂಥವ್ರೆಲ್ಲ ಸೇರ್ಕೊಂಡು ಜನಗಳು ಇವತ್ತತ್ತ ಅವತ್ತತ್ತ ಅವ್ರ ಸಾಯಿಸಿದ ಇವ್ರ ಸಾಯಿಸಿದ ಅಂತ ಹೇಳ್ತಾರ ಬಸ್, ತಪ್ಪಲ್ಲ ಬಸ್ಸು.
ಹ್ಮ್
ಸಾಕ್ಷಿನ ಒಂದಿರುತ್ತೆ, ಕೋರ್ಟ್ ಇದೆ, ಕಾನೂನು ಇದೆ, ಪೊಲೀಸ್ ಇದೆ, ಸರ್ಕಾರ ಇದೆ, ಎಲ್ಲ ಒಂದು ನೋಡ್ಕೊಂಡು ಇದ್ ಮಾಡುತ್ತಲ್ಲ ಬಸ್ಸು. ಹೇಳಿ ಬಸ್, ನೀವೇ ನೀವು ಓಪನ್ ಆಗಿ ಹೇಳಿ ಬಸ್, ಸಮಸ್ಯೆ ಇಲ್ಲ ಬಸ್. ಯಾಕಂದ್ರೆ ನಿಮ್ಮಲ್ಲಿ ನಿಮ್ಮ ಮಾತಲ್ಲಿ ಒಂದು ಗೌರವ ಇದೆ, ಒಂದು ನ್ಯಾಯ ಇರುತ್ತೆ ಯಾವತ್ತಾಗಲಿ.
ಮೂಢ ಭಕ್ತಿ ಕಣ ನಿಂದು, ಹೋಗ್ಲಿ ಬಿಡಪ್ಪ, ನೀನ್ ಚೆನ್ನಾಗಿರು ಎಲ್ಲೋ ಒಂದ್ ಕಡೆ.
ಹಾ
ನಿಂದು ಮುಗ್ಧ ಭಕ್ತಿ ಕಣೋ ಲೇ, ನಿಂದು ಪ್ರೀತಿ ದೇವ್ರನ್ನ ಮಾತ್ರ.
ಏ ಬಸ್ಸು, ಮುಗ್ಧ ಭಕ್ತಿ ಇಲ್ಲ ಬಸ್ಸು, ನಾನು ಬಾಸ್ನು ಬಿಡಲ್ಲ, ನಿನ್ನೂ ಬಿಡಲ್ಲ.
ನನ್ನ ಬಿಡ್ಬೇಡಪ್ಪ, ನನ್ನ ಬಿಟ್ಬಿಡು.
ಯಾಕೆ ಗೊತ್ತಾ?
ಆದ್ರೆ ಅಲ್ಲೋ
ಗೌರವ ಗೌರವ ಗೌರವನೇ ಬಸ್ಸು, ದೇವ್ರ ದೇವ್ರೇ. ಅಲ್ಲಲ್ಲ ಓಪನ್ ಹೇಳ್ತೀನಿ ಬಸ್ಸು, ದೇವ್ರ ದೇವ್ರೇ, ಗೌರವ ಗೌರವ ಎಲ್ಲರಿಗೂ ಕೊಟ್ಟೆ ಕೊಡ್ತೀವಿ, ನಿನಗೂ ಪ್ರಾಣ ಕೊಡ್ತೀವಿ, ನಮ್ಮ ಬಾಸ್ ಡಿ ಬಾಸಿಗೂ ಪ್ರಾಣ ಕೊಡ್ತೀವಿ.
ನಿನ್ ದೇವ್ರನ್ನೇ ಇಷ್ಟ ಇಷ್ಟ ಪಡೋಲೇ, ಇವ್ರನ್ನೆಲ್ಲ ಬಿಟ್ಟಾಕ.
ಏನ್ ಗೊತ್ತಾ, ನ್ಯಾಯ ನ್ಯಾಯನೇ. ನಂಗೆ ಏನ್ ಗೊತ್ತಾ, ಸತ್ಯ ಸತ್ಯತೆ ಇಟ್ಕೊಂಡ್ ಮಾತಾಡ್ಲಿ ಮೀಡಿಯಾ. ಯಾಕೆಂದ್ರೆ ಅಜ್ಞಾನಿಗಳಿಗೆ ಜನಗಳಿಗೆ ಪಾಪ ವಿಷಯ ಗೊತ್ತಾಗಲ್ಲ. ಮೀಡಿಯಾ ನೋಡ್ತಿರ್ತಾರೆ, ಟಿವಿ ನೋಡ್ತಿರ್ತಾರೆ, ಸಂಜೆ ಕುತ್ಕೊಂಡು ಮೀಡಿಯಾ ನೋಡ್ತಿರ್ತಾರೆ, ಬರೇ ಒಂದ್ ವಾರದಿಂದ ಹಾಕೊಂಡು ಜಡಿತವ್ರೆ.
ಏ ನಿನ್ಗೆ ದೇವ್ರ ನಂಬಿಕೆ ಇದೆನಾ? ದೇವ್ರ ನಂಬಿಕೆ ಇದೆನಾ?
ನಮ್ಮ ತಾಯಿನ ಇದೆ ಬಸ್.
ಓಕೆ, ಹಾಗಾದ್ರೆ ಒಂದು ಕೇಳು.
ಹೇಳಿ ಬಸ್.
ಸುಳ್ಳು ಹೇಳುವ ಮೀಡಿಯಾ ಸತ್ತು ಹೋಗುತ್ತದೆ, ಸತ್ಯ ಹೇಳುವ ಮೀಡಿಯಾ ಬದುಕಿ ಬಾಳುತ್ತದೆ. ಇಷ್ಟು ತಿಳ್ಕೊ.
ಬದುಕಿ ಬಾಳುತ್ತದೆ ಸತ್ಯ ಬಸ್, ನಮ್ಮ ತಾಯಿನ ಸತ್ಯ ಬಸ್.
ಓಕೆ
ನೀವು ನೀವು ಹೇಳಿ ಸತ್ಯ ಬಸ್.
ಓಕೆ ಬಂಗ, ಅದು ಸುಳ್ಳು ಆಗಿರ್ಬೇಕಷ್ಟೇ. ಸುಟ್ಟು ಸತ್ಯ ಹೇಳೋರ್ಗೆ ಯಾಕೆ ಕೆಟ್ಟದಾಗುತ್ತೆ?
ಬಸ್ ಇಲ್ಲ, ಸುಳ್ಳಾಗುತ್ತೆ.
ಆ, ಅದು ಸುಳ್ಳು.
ಸುಳ್ಳಾದ್ರೆ ನಮ್ಮ ತಾಯಿನ ಖುಷಿ ಬಸ್ಸು. ಇನ್ನೊಂದು, ನಮ್ಮ ಭಾಷೆ ತಪ್ಪು ಮಾಡಿರ್ಲಿ ಮಾಡಿದ್ರೆ ಕಾನೂನು ಇದೆ ಬಸ್ಸು, ಶಿಕ್ಷೆ ಅನುಭವಿಸ್ಲಿ ಬಿಡಿ ಬಸ್ಸು, ಸಮಸ್ಯೆ ಇಲ್ಲ.
ಹೌದಾ? ಅಷ್ಟೇ ಸಾಕ್ ಬಿಡ ನಿನ್ನ
ಅಲ್ಲ ಅಲ್ಲ, ನಮ್ಮ ಬಾಸ್ ತಪ್ಪು ಮಾಡಿ ಶಿಕ್ಷೆ ಅನುಭವಿಸ್ತಾರೆ. ನಮ್ಮ ಬಾಸ್ ನಮ್ಮ ತಾಯಿನಾಗ ಮನ್ಸಲ್ಲಿ, ನನ್ನ ಮನ್ಸಲ್ಲಿದೆ, ಯಾವ್ದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ನೀವ್ ಹೆಂಗೆ ನಮ್ಮ ಬಾಸು ಹಂಗೆ, ಇಬ್ರು ಒಂದೇ. ಓಪನ್ ಆಗಿ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ, ಇಬ್ರು ತಪ್ಪು ಮಾಡಲ್ಲ. ಯಾಕೆಂದ್ರೆ ಇಬ್ರು ಸಮಾಜಕ್ಕೋಸ್ಕರ ಬದುಕ್ತಿರೋದು. ಓಪನ್ ಆಗಿ ಹೇಳ್ತೀನಿ, ಇಬ್ರು ಯಾರು ಯಾರು ಏನು ಇಬ್ರು ಸ್ವಾರ್ಥಕ್ಕೆ ಬದುಕ್ತಿಲ್ಲ ನೀವಿಬ್ರುವೆ. ಓಪನ್ ಆಗಿ ಸತ್ಯನ ಸುಳ್ಳು ಸುಳ್ಳು ಹೇಳಿ.
ನಿಮ್ ಭಾವನೆಗಳಲ್ಲಿ ಹಂಗೆ ದೇವ ಮನುಷ್ಯರನ್ನ ಇಷ್ಟಪಡ್ಬೇಡು, ದೇವ್ರನ್ನ ಮಾತ್ರ ಇಷ್ಟಪಡು.
ಎಲ್ಲ ಬಾಸು ಯಾವ ದೇವ್ರು ನೋಡಿಲ್ಲ ನಾವು. ನಾನ್ ನೋಡಿರೋದು ನಮ್ ಡಿ ಬಾಸು, ನೀನೊಬ್ಬ ಅಷ್ಟೇ, ಇಬ್ರನ್ನೇ ನೋಡಿರೋದು ನಾವು.
ನನ್ನ ಯಾಕೋ ಸೇರ್ಸ್ಕೊತೀನಿ ನಾನ್ ತುಂಬಾ.
ನಿಮ್ಮನ್ನ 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 ಅಂತಿದ್ದೆ, ಯಾಕೆ ಗೊತ್ತಾ? ನೀವೇ ಹೇಳ್ತೀರಾ ನನಗೆ ಬಹುವಚನ ಇಷ್ಟ ಇಲ್ಲ ಅಂತ, ಅದಕ್ಕೋಸ್ಕರ ಬಸ್ ತಪ್ಪು ತಿಳ್ಕೊಬೇಡಿ. ನಾನು ನಿಮ್ಮನ್ನ ಸಖತ್ ಆದರ್ಶ ಪಡೆದಿದ್ದೀನಿ.
ನೀನ್ ಬೈ, ನನಗೇನು ಡಿಫ್ರೆನ್ಸ್ ಆಗಲ್ಲ, ನೀನ್ ಬೈ.
ನನಗೇನ್ ಗೊತ್ತಾ ಗೊತ್ತು, ತಪ್ಪಾದ್ರೆ ತಪ್ಪೆ, ಯಾರು ತಪ್ಪು ಮಾಡೋ ತಪ್ಪೆ, ಬಟ್ ಸುಮ್ ಸುಮ್ಮನೆ ಹೇಳ್ಬಾರ್ದು ಬಸ್ ಯಾರು.
ನನ್ ಪಾಪ ಕಣಲ್ಲಿ, ನಿನ್ ದೇ ನಿಮ್ ತಂದೆ ತಾಯಿ ಕಾಲ್ ಮುಟ್ಟಿ ಇನ್ ಮುಂದೆ ಆದ್ರೂ ತಂದೆ ತಾಯಿಗೋಸ್ಕರ ಬದುಕು.
ಇಲ್ಲ ಬಸ್ಸು, ಅವ್ರಿಗೋಸ್ಕರ ಪಾಪ ಎಲ್ಲರೂ ಜೀವನ ಕೊಟ್ಟಿದ್ದೀನಿ. ನನಗೂ ಮದ್ವೆ ಐತೆ ಬಸ್ಸು, ಮಕ್ಳಿದಾವೆ ಮಗಳಿದಾವೆ. ನನಗೇನ್ ಗೊತ್ತಾ ಬಸ್ಸು, ತಪ್ಪು ಮಾಡಿ ತಪ್ಪು. ನೀವ್ ಹೆಂಗ್ ಹೇಳ್ತೀರಿ ಹೇಳಿ? ಒಂದ್ ಹಾಕಿದ್ರೆ ಯಾರು ತಪ್ಪು ಮಾಡೋ ತಪ್ಪೇ ಅಂತೀರ, ಡೈರೆಕ್ಟ್ ಆಗಿ ಹೇಳ್ತೀರ.
ಮತ್ತೆ ನೋಡು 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 ನೋಡು, ಇವಾಗ ಕೆಟ್ಟ ಪದ ಬಳಸ್ದೆ ಇನ್ ಷಂಡ ಅನ್ಬೇಕಂತ.
ಸಾರಿ ಸಾರಿ ಓ ಸಾರಿ ಸಾರಿ ಬಸ್ಸು. ಏನ್ ಗೊತ್ತಾ ಬಸ್ಸು, ಒಂದು ಹಳ್ಳಿ ಕಡೆ ಮಾತು, ತಪ್ಪು ತಿಳ್ಕೊಬೇಡಿ. ನಾನು ಯಾವತ್ತು ಯಾರನ್ನೂ ಬೈಯಲ್ಲ, ಆದ್ರೆ ಯಾರನ್ನೂ ಅಗೌರವ ಕೊಡಲ್ಲ ನಾನು ಯಾವತ್ತೂ. ನಾನು ಡಿ ಬಾಸ್ನ ಪ್ರಯಾಣ ದೇವ್ರ ಅಂತ ನಂಬಿದ್ದೀನಿ, ನಿಮ್ಮನ್ನು ಅಷ್ಟೇ ಅದೇ ಅದೇ ಗೌರವದ ನಂಬಿದ್ದೀನಿ. ಬಟ್ ಏನ್ ಗೊತ್ತಾ ಬಸ್ಸು, ತಪ್ಪು ಮಾಡಿ ತಪ್ಪೇ ಬಸ್ಸು, ಸತ್ಯ ಹೇಳ್ತೀನಿ, ತಪ್ಪು ಮಾಡಿ ತಪ್ಪೆ. ಯಾವುದೇ ಕಾರಣಕ್ಕೂ ನಾವು ವಹಿಸ್ಕೊಳೋ ಸೀನೇ ಇಲ್ಲ. ಬಟ್ ಆದ್ರೆ ಬಸ್ಸು ಸುಮ್ ಸುಮ್ಮನೆ ಹೇಳ್ಬಾರ್ದು ಬಸ್ಸು, ಅಲ್ವಾ boss?
ಆಯ್ತಪ್ಪ.
Okay boss, thank you.